ಲೋಕದಾಗ ಏನೇನ್ ನಡೀತೈತೆ ಅಂತೇಳಿ ಇಲ್ಲೇ ಕೂತ್ ಹೇಳ್ತಿದ್ದ. ಎಲ್ಲಿ ಮಳಿ ಆಕತಿ, ಎಲ್ಲಿ ಬೆಂಕಿ ಬೀಳ್ತತಿ, ಯಾವಾಗ ಹಿಂದಿಂದು ಹೇಳ್ಯಾರು ಮುಂದಿಂದು ಹೇಳ್ಯಾರ, ಮುಂದೆ ಏನ್ ಆಕತ್ತ ಹೇಳ್ಯಾರ. ಬಾಯಿಗೆ ಬಾಯಿಜಾಗಿ ಬರ್ತದ ಮಕ್ಕಳ್ರಿ ಅಂತ ಹೇಳಿದ್ದ. ಬತ್ತಿಲ್ಲೋ ಈಗ ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬರ್ತಾವ ಅಂತ ಹೇಳಿದ್ರ. ಎಲ್ಲಾ ದೇವ್ರ ಲಾಕ್ ಹಾಕೊಂಡ್ ಕೂತ ಜಗಕ್ಕ ಕೀಲ್ ಬೀಳ್ತದ ಅಂತ ಹೇಳಿದ್ ಮುತ್ಯ. ಜಗನ ಬಂದ್ ಹಾಕುತ್ತೆ, ಎಲ್ಲಾ ನಡ್ದೈತಿ, ಎಲ್ಲಾ ಜೋರ್ ಇತ್ತು, ಎಲ್ಲಾರ್ದು ಗಳಸವ್ರು ಗಳಿಸ್ತಿದ್ರು, ಅಡ್ಡಾಡೋರು ಅಡ್ಡಾಡ್ತಿದ್ರು, ಎಲ್ಲಾ ನಡ್ದೈತ. ಇಂಥ ಜಗತ್ತ ಬಂದ್ ಆಕತ್ತ ಅನ್ನೋದು ಸಂದರ್ಭ ಯಾರಿಗಾರ ಗೊತ್ತಾಗಿತ್ತನ? ಒಂದ್ ನಿಮಿಷ ತಪ್ಪಂದ್ರ ನಂದ ಇಟ್ಟು ನುಕ್ಸಾನ್ ಆಕತ್ಪ, ಅಟ್ ನುಕ್ಸಾನ್ ಆಕತ್ಪ ಅಂತೇಳಿ ಅನ್ಕೊಳ್ಳೋರೆಲ್ಲ ಮನ್ಯಾಗ ಕೂತ್ರು ವರ್ಷಗಟ್ಲೆ. ಇಂಥ ಸಂದರ್ಭ ಬರ್ತತಂತೇಳಿ ಮುತ್ಯ ಎಂದೋ ಹೇಳಿದ್ದ. ಮತ್ತ ಮುತ್ಯ ಇದು ಯಾಕೆ ಇಂಥ ರೋಗಗಳು ಬರಾಕತ್ತಾವ ಅಂದ್ರೆ ಪಾಪಗಳು ಹೆಚ್ಚಾಗನ ಇಂಥ ರೋಗಗಳು ಬರ್ತಾವ. ಧರ್ಮ ಭಕ್ತಿ ನಿಷ್ಠೆಯಿಂದ ಯಾರ್ಯಾರು ನಡೀತಿರ್ಲ ನಿಮ್ಮನ್ನ ಮುತ್ಯಾಕ ಹಿಡಿತಾನ. ಇಂಥ 100 ರೋಗ ಬರ್ಲಿ ನಿಮ್ಮನ್ನ ಮುತ್ಯಾಕ ಹಿಡಿತಾನ. ನೀವೇನು ಮಾಡಬೇಡ್ರಿ, ನಿಮ್ಗೆ ಎಂಥ ಕಷ್ಟ ಬಂದ್ರು ಎಂಥ ಸಮಸ್ಯೆ ಬಂದ್ರು ನಿಮ್ಮ ಮನ್ಯಾಗ ಮುತ್ಯಾನ ಫೋಟೋಕ್ಕ ತೀರ್ಥ ಕಾಯಿ ಮಾಡಿ ನೀವು ಎಂಥ ಚಲೋ ಕೆಲ್ಸಕ್ಕೆ ಹೊಂಟ್ರು ಆ ಕೆಲಸ ಮಾಡ್ಕೊಂಡು ಹೋಗ್ರಿ, ನೀವು ಎಲ್ಲ ಚಲೋ ಆಕತ್ತೆ. ಇಂಥ ಮಹಾಮಾರಿ ರೋಗನ ನಿರ್ಮೂಲನೆ ಮಾಡ್ಯಾರಂದ್ರ ನಿಮ್ಮ ಕಷ್ಟಗಳೇನು ಅವ್ನ್ ದೊಡ್ಡ ಅಲ್ಲ. ಆದ್ರ ನೀವು ಭಕ್ತಿಯಿಂದ ಬರ್ಬೇಕ. ಎಲ್ಲಿರ ನೀವು ಇಲ್ಲಿ ಜಮಖಂಡ್ಯಾಗ ಒಂದು 90 ತಗೊಂಡಿ, ಮುಂದ ಇದ್ರಾಗ ಒಂದಿಟ್ಟು ತಗೊಂಡಿ, ಬಬಲಾದಿಗೆ ಬರೋರ್ಗೆ ನಿಶಾ ಅದ್ನಿ ಮುತ್ತೆ ಕುಡಿ ಅಂದ ನನಗತ್ತೇಳಿ ಹಂಗ ಬಂದ್ರ ಅಲ್ಲ, ಅದು ಭಕ್ತಿ ಶ್ರದ್ಧೆಯಿಂದ ಬರ್ಬೇಕ. ನೀವು ಹಿಂಗ ತಗೊಂಡ್ರ ಅದು ತೀರ್ಥ ಆಗುದಿಲ್ಲ. ಬಬಲಾದಿ ಮಠಕ್ಕೆ ಬಂದ ಗದ್ಗಿಗೆ ಬಿಟ್ಟ ಪೂಜ್ಯರ ಕೈಯ ಹಚ್ಚಿ ಅದ್ರ ಮಜಲ್ ಪ್ರಕಾರ ತಗೋಬೇಕ. ಅಂದ್ರ ಅದ ಪ್ರಸಾದ ಆಕತಿ, ಇಲ್ಲಿಕಂದ್ರ ಅದ ನಿಮ್ಮ ಇದಕ್ಕ ಮಾಡ್ಕೊಂಡಂಗ ಆಕತ್ತ. ಎಂತ ಕಷ್ಟ ಬಂದ್ರು ನೀವು ಅಂಬಲಿ ನಿವತ್ತಿ ಮಾಡಿ ಮುತ್ಯಾಗ ಬಿಡುದು ಒಂದ್ ಮಾಡ್ರಿ. ನೀವು ನೀವೇನ್ ಹೆಚ್ಚಿನ ಖರ್ಚು ಮಾಡಕ್ ಹೋಗ್ಬೇಡ್ರಿ, ಹೆಚ್ಚಿನ ಪೂಜೆ ಮಾಡಕ್ ಹೋಗ್ಬೇಡ್ರಿ. ಇಷ್ಟ್ ಮಾಡಿ ನೀವು ಮುತ್ಯಾಗ ಕಾಯ್ಲಿಕ್ಕಂದ್ರ ನಾನು ಬಂದ್ ಕೇಳ್ರಿ. ಅವಾಗ ಗೊಲಬಾವಿ ಗ್ರಾಮದಾಗ ಇನ್ನೊಂದು ಆಗಿದ್ದ ಘಟನೆ ಹೇಳ್ತೀನಿ ನಿಮಗ. ಈಗ ಅವರ ಕಳ್ಕೊಂಡಾರ ಗೊಲಬಾವಿ ಗೌಡ್ರು, ಆ ವ್ಯಕ್ತಿ ಹೆಸರು ತಗೋಬೇಕು ನಾವು, ಕುಮಾರ್ ಗೌಡ್ರು. ಅವರ ಹಚ್ಚಿದ ಗಿಡ ಈಗ ಮರವಾಗಿ ನಿಂತತ್ ನಾ ಈ ಸಂದರ್ಭದಾಗ ಹೇಳ್ತಾನ. ಬಬಲಾದಿಗೆ ಮುತ್ಯಾನ ಮೊದ್ಲೇ ಅಂದ್ರೂ ಅವರ ಗೊಲಬಾವಿ ಚಂದ ಕರ್ಕೊಂಬಂದ್ ಇಂಥ ವಿಜೃಂಭಣೆ ಆಗ ಮಾಡ್ಯಾರು. ಅವರ ಕಾಲದಿಂದ ಈವರೆಗೂ ನಡ್ಕೊಂಡು ಬಂದತಿ. ಅವಾಗ ಗೌಡ್ರ ಅಪ್ಪಾರು ಅವ್ವಾರು ಇದ್ದ ಸಮಯದಾಗ ನಮ್ಮ ಮುತ್ಯ ಬಂದಿದ್ದತ್ತ ಅವ್ರ ಮನೆಗೆ. ಮೊದಲ ಬಾರಿ ಗೊಲ್ಬಾಯಿಗೆ ಬಂದಂತ ಸಂದರ್ಭದಾಗ ದೊಡ್ಡ ಗೌಡ್ರದ್ದು ಇದ್ದಾಗ ಅವಾಗ ಆರ್ಥಿಕವಾಗಿ ಸ್ವಲ್ಪ ಇದು ಸಮಸ್ಯೆ ಆಗಿತ್ತತ್ತ. ಅವಾಗ ಗೌಡದಾರ ಹೇಳಿದ್ರತ್ತ, ಅಜ್ಜಾರ ಹಿಂಗೆ ನಮಗೆ ಸ್ವಲ್ಪ ಸಮಸ್ಯೆ ಬರತ್ತವು ಆರ್ಥಿಕವಾಗಿ, ಏನೂ ಬರವಲ್ದು. ಹಂಗಂದ ಸಂದರ್ಭದಾಗ ನಮ್ಮ ಅಜ್ಜಾರ ಏನಂದ್ರಂದ್ರ, ಉತ್ತರ ದಿಕ್ಕಿಂದ ಒಂದ ಹೋರಿ ಬರ್ತತಿ, ಆ ಹೋರಿ ನೀವು ಬಿಡಬಾರ್ದ, ನೀವು ಕಟ್ಕೋಬೇಕು ಅದನ್ನ. ಅದರಿಂದ ನಿಮ್ಮ ಮನಿ ಬೆಳಗ್ತೈತಿ, ಉಜ್ರಾಕತ್ತ ಇದ್ದತ್ತ. ಅದಾದ ಒಂದ್ ತಿಂಗಳಕ ಒಬ್ಬ ರೈತ, ಒಬ್ಬ ಬಡ ರೈತ ಮೂಡಲಗಿ ಸಂತಿಗೆ ಹೋರಿ ಹೊಡ್ಕೊಂಡ್ ಹೊಂಟಿದತ್ತ. ಕಾತ್ಲಾತತ್ ಗೌಡ್ರ ಮನೆ ತೆಗ್ ಬಂದ, ಅಲ್ಲೇ ವಸ್ತಿ ಮಾಡ್ಬೇಕತ್ ನಿತ್ರತ್. ಅವಾಗ ಕುಮಾರಗೌಡ್ರು ಸಣ್ಣಾರಿದ್ರತ್ತಿನ. ಅವಾಗ ನೆನಪಾತತ್ತ ಅದ, ಹಿಂಗೆ ಇದ್ಲ ಬಬಲಾದಿ ಮುತ್ತಗಳು. ಅಣ್ಣಾನ ಏನ್ ಹೇಳ್ತಿ ಹೇಳಪ್ಪ ಇದನ್ನ, ನಾವ ನಮಗ ಬೇಕಂದ್ರ ಅಂದ್ರತ್ತ. ಅಣ್ಣಾನ ಆ ಹೋರಿ ಗೌಡ್ರ ತಗೊಂಡ್ ಕಟ್ಕೊಂಡ್ರತ್ತ. ಅವತ್ತಿಂದ ಅವ್ರ ಮಣ್ತಾನಕ್ಕ ಕಷ್ಟ ಅನ್ನೋದ ಇಲ್ಲ. ಈಗ ಈವರೆಗೂ ಅವ್ರ ಚಲೋ ಮಾಡ್ಯಾನ ಮುತ್ತೆ ಅಂತೇಳಿ ಈ ಸಂದರ್ಭ ಹೇಳ್ಪರಿಸ್ತಾನ. ಹಂಗ ಗೊಲಬಾಯಿ ಅಂದ್ರ ಇದು ನನಗೇನು ಹೊಸದಲ್ಲ, ನಮ್ಮ ಮನಿ ಇದ್ದಂಗಿದ. ಮುತ್ಯಾನ ಎಷ್ಟು ವಿಜೃಂಭಣೆಯಿಂದ ಬರ್ಮಾಡ್ಕೊಂಡಿರಿ, ತನು ಮನ ಧನದಿಂದ ಸ್ವಾಗತ ಮಾಡ್ಕೊಂಡಿರ್ಲ. ನಿಮಗ ಮುತ್ಯ ನಿಮ್ಮನ್ನ ಕೈ ಹಿಡಿತಾನಂತೇಳಿ ನಾ ಹೊಳ್ಳಿ ಹೊಳ್ಳಿ ಹೇಳಕ್ ಇಷ್ಟಪಡ್ತೀನಿ. ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ನನ್ನ ಮಧ್ಯೆ ಗದ್ದಲದಾಗ. ಯಾರಿಗೆ ಹೇಳ್ಬೇಕು ಯಾರಿಗೆ ಬಿಡ್ಬೇಕು. ಇಲ್ಲಿ ಎಲೆ ಮೇಲೆ ಕಾಯಿ ಹಾಗೆ ಭಾಳ ಮಂದಿ ಇದಕ್ಕೆ ಶ್ರಮ ಪಟ್ಟಾರು. ಗೊಲಬಾಯಿ ಗ್ರಾಮದ ಎಲ್ಲ ಹಿರಿಯರಿಗೂ, ಯುವಕರಿಗೂ, ತಾಯಂದಿರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮಳೆಯ ಸಮಯದ ಅಭಾವದ ಇರೋದ್ರಿಂದ ಕಾರಣ ಇಷ್ಟ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನಂತ ಈ ಸಂದರ್ಭದಲ್ಲಿ ಹೇಳಿ ನಮಸ್ಕಾರ.
ಪಾರ್ವತಿ ಶಿವರ. ದಯವಿಟ್ಟು ಇನ್ನೊಂದ್ 2 ನಿಮಿಷ ಹೇಳ್ರಿ. ಅಜ್ಜರ್ಗ ಶಾಲಾ ಪಟಕ ದಾಸೋಹ ಮಾಡಿದವ್ರಿಗೆ ಆಶೀರ್ವಚನ ಮಾಡ್ತಾರೋ, ತಮಗೂ ಆಶೀರ್ವಚನ ಮಾಡ್ತಾರೋ.
ಎಷ್ಟು ನಿಮಿಷ ಆತು? ಎಷ್ಟು ನಿಮಿಷ ಆತು?
ಅದಕ್ಕಾಗಿ ತಾವೆಲ್ಲರೂ ದಯವಿಟ್ಟು ಅವರ ಇವರನ್ನದ ಈಗಾಗಲೇ ಸಮಯ ಬಹಳ ಆಗೈತಿ. ಇಲ್ಲಿ ನಮ್ಮ ಕಡೆ ಒಂದು ಲಿಸ್ಟ್ ಅದ, ಅವ್ರ ಹೆಸರು.